ನಮಸ್ತೆ ಅವರೇ, ತಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ರಾಜೇಶ್ ಅಂತ.
ಓಕೆ, ನೀವು ಯಾವ ಸಂಸ್ಥೆಯಲ್ಲಿ?
ನಾವು ವೈಲ್ಡ್ ವರ್ಲ್ಡ್ ಕಾನ್ಸರ್ವೇಷನ್ ಟ್ರಸ್ಟ್ ಇಂದ, ಅದು ಬಿಟ್ಟು ವನ್ಯಜೀವಿ ಸಂರಕ್ಷಕರು ಮತ್ತೆ ವನ್ಯಜೀವಿ ಮಾಹಿತಿದಾರರು.
ಹೌದಾ, ಓಕೆ. ಆಕ್ಚುಲಿ ನಾನು ನಿಮ್ಮಲ್ಲಿ ಏನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಭಾಗದಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ರೈತರೆಲ್ಲ ಅಂತಂದ್ರೆ ಈಗ ಬೆಳೆಗಳು ಜಾಸ್ತಿ ಇದೆ.
ಹೇಳಿ ಸರ್.
ಈ ಹೂವಿನ ತೋಟ ಆಗಿರ್ಬೋದು, ಅದರಲ್ಲೆಲ್ಲ ತುಂಬಾ ಬಹಳಷ್ಟು ಸ್ನೇಕ್ ಬೈಟ್ ಆಗಿ ಸತ್ತೋಗಿರೋರು ಇದ್ದಾರೆ, ಅನಾರೋಗ್ಯ ಬಂದಿರೋರಿದೆ. ಅವ್ರು ಏನ್ ಮಾಡಬೇಕು ಕಚ್ಚಿದಾಗ ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲದೆ ಪಾಪ ಪ್ರಾಣ ಕಳ್ಕೊಳ್ಳೋ, ಬೈದಲ್ಲೇ ಪ್ರಾಣ ಕಳ್ಕೊಳ್ಳೋದೆಲ್ಲ ತುಂಬಾ ನಡೀತಿದೆ. ಹಾಗಾಗಿ ನಮ್ಗೆ ಈ ಅವೇರ್ನೆಸ್ ಬೇಕಾಗಿದೆ, ಅದು ತಮ್ಮ ಮೂಲಕ ಆಗ್ಲಿ ಅಂತ ಇಷ್ಟಪಡ್ತೀವಿ.
ಖಂಡಿತ ಸರ್.
ಹೇಳಿ ಸರ್ ನಿಮ್ಗೆ.
ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ thanks ಅಂತ ಹೇಳ್ತೀನಿ.
ಇಲ್ಲ, ನೋ ಪ್ರಾಬ್ಲಮ್.
ಯಾಕಂದ್ರೆ ಈ ಮಾಹಿತಿ ಪ್ರತಿ ಒಬ್ರಿಗೂ ಕೈಯಲ್ಲಿ ಇರಬೇಕಾಗಿರುವಂತ ಮಾಹಿತಿ.
ಓಕೆ.
ಸೊ ಇದನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೆರಡು ವಿಚಾರ ನಿಮ್ಗೆ ತಿಳಿಸೋದೇನು ಅಂದ್ರೆ, ನಮ್ಮ ಇಡೀ ಭೂಮಿಯಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ. ಕ್ಯಾಪಿಟಲ್ ಆಫ್ ಕಂಪ್ಲೀಟ್ ಗ್ಲೋಬ್. 60,000 ಜನ ರೈತರು ಪ್ರತಿ ವರ್ಷ ನಮ್ಮ ಭಾರತದಲ್ಲಿ ಸಾಯ್ತಾ ಇದ್ದಾರೆ. ಅದು ಬಿಟ್ಟು ಲಕ್ಷ ಜನಕ್ಕೆ ಮೇಲೆ ಕೈ ಕಾಲನ್ನ ಕಳ್ಕೊಂತ ಇದ್ದಾರೆ. ಅಂದ್ರೆ ಲೈಫ್ ಟೈಮ್ ಹ್ಯಾಂಡಿಕ್ಯಾಪ್ಸ್ ಆಗ್ತಾ ಇದ್ದಾರೆ. ಇದು ನಮ್ಮ ಭಾರತದಲ್ಲಿ ಆಗ್ತಾ ಇರುವಂತ ವಿಚಾರ, ಈಗ ನಡೀತಾ ಇರುವಂತ. ಅದಕ್ಕೆ WHO ಇದನ್ನ ಟ್ರಾಪಿಕಲ್ ನೆಗ್ಲೆಕ್ಟೆಡ್ ಡಿಸೀಸ್ ಅಂತ ಘೋಷಣೆ ಮಾಡಿದೆ.
ಓಕೆ.
ಸೊ ನಮ್ಮ ಭಾರತದಲ್ಲಿ 2017ನೇ ಇಸ್ವಿಯಲ್ಲಿ. ಅದು ಬಿಟ್ಟು ರಾಜ್ಯ ಸರ್ಕಾರ ಈ ವರ್ಷ ಇದನ್ನ ನೋಟಿಫೈಡ್ ಡಿಸೀಸ್ ಅಂತ ಕೂಡ ಘೋಷಣೆ ಮಾಡಿದೆ, ಹಾವು ಕಡಿತನ.
ಓ ಹೌದು
ಸೊ ನಮ್ಮ ರಾಜ್ಯನ ಎಕ್ವಿಪ್ ಮಾಡೋದಕ್ಕೆ, ಹಾವು ಕಡಿತದಿಂದ ಆಗುವಂತ ಸಾವು ನೋವುಗಳನ್ನ ತಡೆಯೋದಕ್ಕೆ ಈ ತರ ವಿಚಾರಗಳನ್ನ ಅದ್ರ ಜೊತೆ ನಾವು ಕೈ ಜೋಡಿಸಿ ಸಾರ್ವಜನಿಕರಿಗೆ ಮಾಹಿತಿ ತಿಳಿಸುವಂಥದ್ದು ಇರುತ್ತೆ. ಸೊ ಈಗ ನಾನು ಏನ್ ನಿಮಗೆ ಮಾಹಿತಿ ಹಂಚ್ಕೊಂತ ಇದ್ದೀನಿ, ಇದೆಲ್ಲೋ ನಾವು ಕುತ್ಕೊಂಡು ಯೋಚನೆ ಮಾಡಿರುವಂತ ವಿಚಾರಗಳೆಲ್ಲ ಸಂಶೋಧನೆ ಮಾಡಿ ಯಾವ ರೀತಿ ಕಡಿತ ಆಗ್ತಿದೆ, ಯಾವ ರೀತಿ ಇದನ್ನ ತಡಿಬೋದು ಅನ್ನೋದನ್ನ ಒಂದು ಕ್ಲೀನ್ ಆಗಿ ಒಂದು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಸ್ಟಡಿ ಮಾಡಿ ಬಂದಿರುವಂತ ಮೆಟೀರಿಯಲ್ಗಳಲ್ಲಿ. ಸೊ ಈಗ ನಾನು ವಿಚಾರದ ಬಗ್ಗೆ ಬಂದ್ಬಿಡ್ತೀನಿ. ಸೊ ಮೊದಲನೇದಾಗಿ ಹಾವು ಕಡಿತ ಆದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಏನ್ ಮಾಡಬಾರ್ದು ಅನ್ನೋದೇ ತುಂಬಾ ಮುಖ್ಯ ಹಾವು ಕಡಿತದಲ್ಲಿ.
ಹೌದು,
ಸೊ ಮಾಡ್ಬೇಕಾಗಿರೋದು ತುಂಬಾ ಕಡಿಮೆ ವಿಚಾರಗಳೇ, ಮಾಡಬಾರ್ದಾಗಿರೋದೇ ತುಂಬಾ ಆಗಿರುವಂತದ್ದು. ನಮ್ಮ ಜನರು, ಅದು ಭಾರತೀಯರಂತೂ ಈ ಫಿಲಮು ಸೀರಿಯಲ್ ನೋಡಿ ತುಂಬಾ ಹುಚ್ಚೆತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಅವ್ರ ಇಡೀ ಜೀವನನೇ ಫಿಲಮು ಸೀರಿಯಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಫಿಲಮು ಸೀರಿಯಲ್ ಅಲ್ಲಿ ಏನ್ ತೋರಿಸ್ತಾರೆ ಹಾವು ಕಡ್ದಾಗ, ಇದೆಲ್ಲ ನೋಡಿ, ಒಂದು ಕಚ್ಚಿರುವಂತ ಜಾಗದಲ್ಲಿ ಕಟ್ ಮಾಡಿ ಆ ರಕ್ತನ ಹೀರಿ ಹೊರಗಡೆ ಹಾಕ್ಬೇಕು ಅಂತ, ಎರಡನೇದು ಆ ಜಾಗದಲ್ಲಿ ದಾರ ಕಟ್ಟಬೇಕು, ಆಮೇಲೆ ಏನಾದ್ರೂ ಮಸಾಜ್ ಮಾಡುವಂಥದ್ದು, ಅದನ್ನ ಇದ್ ಮಾಡುವಂಥದ್ದು, ನೆಕ್ಸ್ಟ್ ಮನೆ ಮದ್ದು, ನಾಟಿ ಔಷಧಿ ಇದನ್ನ ಪ್ರಯೋಗ ಮಾಡುವಂಥದ್ದು, ಇದೆಲ್ಲ ಫಿಲಮ್ಗಳಲ್ಲಿ ನೋಡಿರ್ತೀವಿ. ಅದೇ ರೀತಿ ಟೈಮ್ ವೇಸ್ಟ್ ಮಾಡುವಂಥದ್ದು, ಆಮೇಲೆ ಪೂಜಾರಿಗಳ ಹತ್ರ ಹೋಗೋ, ಮಂತ್ರವಾದಿಗಳ ಹತ್ರ ಹೋಗಿ ಇದ್ ಮಾಡುವಂಥದ್ದು, ಅದನ್ನ ಇದೆಲ್ಲ ಮಾಡಿದಾಗ ಏನಾಗತ್ತೆ ಅಂದ್ರೆ ಮನುಷ್ಯ ಬೇಗ ಸತ್ತೋಗ್ಬಿಡ್ತಾನೆ.
ವೇಸ್ಟ್ ಮಂತ್ರವಾದಿ. ಹೌದು
ಸೊ ಇದನ್ನ ಮಾಡಬಾರ್ದು ಅನ್ನೋದನ್ನೇ ನಾವು ಇಲ್ಲಿ ಹೇಳಕ್ ಬರ್ತಿರೋದು.
ಹೌದು
ಸೊ ಒಂದು ಫಸ್ಟ್ ಪಾಯಿಂಟ್ ಇಂದ ತಗೋಣ.
ಈಗ ಹಾವಿನ ಕಚ್ಚಿದಾಗ ಅಲ್ಲಿ ನೀವು ಕಟ್ ಮಾಡಿ ಆ ರಕ್ತನ ಹೀರ್ತೀನಿ ಅಂತ ಏನ್ ಹೇಳ್ತೀರಲ್ಲ, ಹೊರಗಡೆ ಹಾಕ್ತೀನಿ ಅಂತ, ಅದು ಸಾಧ್ಯನೇ ಇಲ್ಲ.
ಪಾಯ್ಸನ್ ನಾವು
ನಿಮ್ ದೇಹದಲ್ಲಿ ಒಂದ್ಸತಿ ವಿಷ ಹೋದ್ಮೇಲೆ ಅದನ್ನ ಡಾಕ್ಟ್ರು ನ್ಯೂಟ್ರಲೈಸ್ ಮಾಡ್ತಾರೆ ಅಷ್ಟೇ, ಅದನ್ನ ಆಚೆ ತೆಗಿಯೋದೇ ಇಲ್ಲ. ಸೊ ಹಾಸ್ಪಿಟ್ಲ್ಗೆ ಹೋದ್ರೆ ನ್ಯೂಟ್ರಲೈಸೇ ಆಗೋದು. ಅದು ಹಾವು ಕಡಿದಾಗ ಈ ತರ ಆಯ್ತು ಅಂದ್ರೆ ಸುಮಾರು ಜನ ರಕ್ತ ಜಾಸ್ತಿ ಹೋಗಿ ಸತ್ತೋಗ್ಬಿಡ್ತಾರೆ ಹಾವು ಕಡಿತದಿಂದ ಸಾಯೋದ್ರಿಂದ. ಸೊ ಅದೊಂದು ಸಮಸ್ಯೆಗಳಿರುತ್ತೆ. ಬಟ್ಟೆ ಕಟ್ಟೋದ್ರಿಂದ ಏನಾಗತ್ತೆ ಅಂದ್ರೆ, ಈಗ ನಾನು ಹೇಳಿದೆ ನಿಮ್ಗೆ 1 ಲಕ್ಷ ಜನ ಕೈ ಕಾಲು ಕಳ್ಕೊಂತಿದಾರ, ಅದು ಇದು ಒಂದೇ ಪ್ರಾಕ್ಟೀಸ್ ಇದ್ದಾನೆ ಬಟ್ಟೆ ಕಟ್ಟೋದ್ರಿಂದ.
ಬ್ಲಡ್ ಸರ್ಕ್ಯುಲೇಷನ್
ಸೊ ಈಗ ಆ ಬಟ್ಟೆ ಇಡೀ ದೇಹನ ಹಾವಿನ ವಿಷ ಸಾಯಿಸ್ಬೇಕು ಅಂದ್ರೆ ಟೈಮ್ ಹಿಡಿಯುತ್ತೆ. ಬಟ್ ಅದೇ ನೀವು ಒಂದು ಬಟ್ಟೆ ಕಟ್ಬಿಟ್ಟು ಒಂದು ಚಿಕ್ಕ ಜಾಗ ಕೊಟ್ಬಿಟ್ರೆ ಅದಕ್ಕೆ ಆ ಜಾಗನ ಬೇಗ ಅದು ಸಾಯಿಸ್ಬಿಡುತ್ತೆ. ಅದಕ್ಕೆ ಅದು ಕೊಳ್ತೋಗುವಂಥದ್ದು ಅಥವಾ ಅದನ್ನ ಕಡಿಯುವಂಥದ್ದು ಆಗುವಂತ ಸನ್ನಿವೇಶಗಳು. ಅದಕ್ಕೆ ದಾರ ಕಟ್ಟಬಾರ್ದು ಅಂತ. ಕಟ್ಟದ್ಮೇಲೆ ಆ ದಾರ ನೀವಾಗ ನೀವೇ ಬಿಚ್ಬಿಟ್ರೆ ಅದು ಮತ್ತೆ ನಿಮ್ ಹಾರ್ಟ್ ಹೊಡೆದು ಹಾರ್ಟ್ ಅಟ್ಯಾಕ್ ಆಗುವಂಥದ್ದು ಆಗ್ಬಿಡುತ್ತೆ. ಅದಕ್ಕೆ ಹಾಸ್ಪಿಟ್ಲ್ಗೆ ಹೋದ್ಮೇಲೆ ಡಾಕ್ಟರ್ ಏನ್ ಮಾಡ್ತಾರೆ, ಪ್ರಿಕಾಷನ್ ಮೆಜರ್ ಆಗಿ ಒಂದ್ 4-5 ದಾರಗಳನ್ನ ಕಟ್ಟಿ ಆಮೇಲೆ ಅದನ್ನ ರಿಲೀಸ್ ಮಾಡ್ತಾರೆ. ಅದಾದ್ಮೇಲೆ ನಾಟಿ ಔಷಧಿ, ಮನೆ ಮದ್ದು ಇದು ಯಾವ್ದು ವರ್ಕ್ ಆಗೋದಿಲ್ಲ ಹಾವು ಕಡಿತದ ಮೇಲೆ. ಅದು ನಮ್ಮ ಭಾರತದಲ್ಲಿ ವಿಷಕಾರಿ ಹಾವುಗಳು ಕಡಿತ ಆದ್ರೂ ಸಹ 80% ಹಾವುಗಳು ವಿಷ ಬಿಡೋದೇ ಇಲ್ಲ. ಪರ್ಸೆಂಟೇಜ್ ಬಿಟ್ರು ಸುಮಾರು ಹಾವುಗಳು ವಿಷ ಬಿಡೋದೇ ಇಲ್ಲ. ಅದನ್ನ ಏನಂತ ಕರಿತೀವಿ, ಡ್ರೈ ಬೈಟ್ ಅಂತ ಕರಿತೀವಿ. ಸೊ ಅದಕ್ಕೆ ಮನೆ ಮದ್ದು ಇದೆಲ್ಲ ಯಾವ್ದು ವರ್ಕ್ ಆಗಲ್ಲ. ಕೆಲವೊಬ್ರು ನಿಮ್ ಮುಂದೆ ಗುಣವಾಗಿ ಓಡಾಡ್ತಿದಾರೆ ಅಂದ್ರೆ ಅವ್ರು ಕಚ್ಚಿರತ್ತೆ, ಬಟ್ ವಿಷ ಬಿಟ್ಟಿರಲ್ಲ, ಅದೇ ಸತ್ಯ ಇರುವಂತದ್ದು. ಅದಾದ್ಮೇಲೆ ಟೈಮ್ ವೇಸ್ಟ್ ಮಾಡೋದು. ಎಲ್ಲ ಅಕ್ಕಪಕ್ಕ ಸುಮಾರು ವಿಚಾರಗಳು ಹೇಳ್ತಾರೆ, ಏ ಮಗ ನಾನು ಅದನ್ನ ಅಲ್ಲಿ ಕೇಳಿದ್ದೆ, ಇದನ್ನ ಇಲ್ಲಿ ನೋಡಿದ್ದೆ, ಇವ್ರು ಅದನ್ನ ಮಾಡಿದ್ರು, ಇದೆಲ್ಲ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗೋದ್ರಿಂದ ಸಾವು ನೋವುಗಳು ಆಗೋತಾ ಇರುವಂತದ್ದು. ಆಮೇಲೆ ಈ ಮಂತ್ರ ತಂತ್ರಗಳು ಇದೆಲ್ಲ ಯಾವ್ದು ವರ್ಕ್ ಆಗಲ್ಲ ಹಾವಿನ ಕಡಿತಕ್ಕೆ. ಒಂದೇ ವರ್ಕ್ ಆಗೋದು ಆಂಟಿವೆನಮ್ ಮಾತ್ರ.
ಆಂಟಿಬಯೋಟಿಕ್
ಸೊ ಇದು ಡುನಾಟ್ಸ್ ಬಗ್ಗೆ ನಾವು ಡೀಪ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀವಿ. ಏನ್ ಮಾಡ್ಬೇಕು ಹಾವು ಕಡ್ದಾಗ ಅಂತ ಇರೋ ವಿಚಾರ ಇಲ್ಲೇ ಬರತ್ತೆ ನಿಮ್ಗೆ. ಇದು ತುಂಬಾ ಸಿಂಪಲ್ ಆಗಿರತ್ತೆ. ಹಾವು ಕಡ್ದಾಗ ಯಾವ್ದೇ ವ್ಯಕ್ತಿ, ಹಾವು ಕಚ್ಚಿಸ್ಕೊಂಡಿರುವಂತ ವ್ಯಕ್ತಿ ಗಾಬರಿ ಒಳಗಾಗ್ಬಾರ್ದು. ಏನಕ್ಕೆ ಗಾಬರಿ ಒಳಗಾಗ್ಬಾರ್ದು ಅಂದ್ರೆ, ಗಾಬರಿ ಒಳಗಾದ್ರೆ ಅವ್ರಿಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗತ್ತೆ. ಆವಾಗ ರಕ್ತ ಓಟಾಡೋನು ಜಾಸ್ತಿ ಆಗೋದ್ರಿಂದ ವಿಷ ಬೇಗ ಸ್ಪ್ರೆಡ್ ಆಗತ್ತೆ ಮೈಯಲ್ಲಿ ಅಂತ. ಎರಡನೇದು, ಹಾವಿಂದ ದೂರ ಸರಿಬೇಕು. ಯಾವತ್ತೂ ಹಾವನ್ನ ಗುರುತಿಸುವಂಥದ್ದು, ಅದು ಯಾವ ಜಾತಿ ಹಾವು ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಂಡಿಯಾದಲ್ಲಿ ಎಲ್ಲ ಹಾವು ಕಡಿತಕ್ಕೂ ಒಂದೇ ಮದ್ದು ಇರುವಂತದ್ದು, ಅದನ್ನ ಹಾಸ್ಪಿಟ್ಲ್ಗೆ ಹೋದ್ರೆ ಕೊಡ್ತಾರೆ. ಮತ್ತೆ ಕಚ್ಕೊಂಡಿರುವಂತ ವ್ಯಕ್ತಿ ಯಾರಿರ್ತಾರೆ ಅವರು ನಡಿಬಾರ್ದು, ಓಡಬಾರ್ದು, ಒಂದೇ ಕಡೆ ಮಲಗಿರ್ಬೇಕು. ಮತ್ತೆ ಕಚ್ಚಿಸ್ಕೊಂಡಿರೋ ಜಾಗ ಏನಿರುತ್ತೆ ಅದಕ್ಕೆ ಒಂದು ಬಟ್ಟೆ ಈ ರೀತಿ, ಆಮೇಲೆ ಬಟ್ಟೆ ಕಟ್ಟಬಾರ್ದು. ಕಟ್ಟಿದ್ರು 3 ಬೆರಳು ಹೋಗುವಷ್ಟು ಜಾಗ ಇರ್ಲೇಬೇಕು ಬಟ್ಟೆ ಕಟ್ಟಿದ್ರು. ಇದಕ್ಕೆ ಜಾಯಿಂಟ್ಗಳೇನ್ ಬರುತ್ತೆ ಅಲ್ಲಿ ಈ ರೀತಿ ಇಟ್ಟು ಅದನ್ನ ಇಮ್ಮೊಬಲೈಸ್ ಮಾಡಿ, ಅವ್ರ ದೇಹದಲ್ಲಿ ಏನಾದ್ರೂ ಚೈನು ಅಥವಾ ಉಂಗುರಗಳು ಹಾಕಿದ್ರೆ ಅದನ್ನ ಬಿಚ್ಬಿಡ್ಬೇಕು, ಯಾಕಂದ್ರೆ ಊತ ಬರಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ. ಅದಾದ್ಮೇಲೆ ಅದೇ ವ್ಯಕ್ತಿನ ಮಲಗಿಸ್ಕೊಬೇಕು, ಲೆಫ್ಟ್ ಸೈಡ್ ಅಲ್ಲಿ ಮಲಗಿರ್ಬೇಕು ಆ ವ್ಯಕ್ತಿ, ಕೈ ಈ ರೀತಿ ತಲೆಗಿಟ್ಟು ಲೆಫ್ಟ್ ಸೈಡ್ ಮಲಗಿರ್ಬೇಕು. ಯಾಕೆ ಅಂದ್ರೆ ವಾಮಿಟ್ ಆಗುವಂಥದ್ದು ಅಥವಾ ವಾಮಿಟ್ ಆಗುವಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ನಾವು ಸೀದಾ ಮಲಗಿದ್ರು ರೈಟ್ ಸೈಡ್ ಮಲಗಿದ್ರು ಆಗತ್ತೆ. ಲೆಫ್ಟ್ ಸೈಡ್ ಇದ್ದಾಗ ಯಾಕಂದ್ರೆ ನಮ್ದು ವಿಂಡ್ ಪೈಪ್ ಫುಡ್ ಪೈಪ್ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಅದು ಸ್ವಲ್ಪ ಈಸಿ ಆಗತ್ತೆ. ಇಷ್ಟು ಪ್ರಿಕಾಷನ್ ಮಾಡ್ಕೊಂಡು 108 ಕಾಲ್ ಮಾಡಿದ್ರೆ ನಿಮ್ಗೆ ಆಂಟಿವೆನಮ್ ಮದ್ದು ಸಿಗತ್ತೆ, ಹಾಸ್ಪಿಟಲ್ ಹೋಗಿ ಪ್ರಾಣ ಉಳಿಸ್ಕೊಬೋದು. ಇದೇ ಇವತ್ತವರೆಗೂ ಇಂಡಿಯಾಲಿ ಪ್ರೂವ್ ಆಗಿರುವಂತ ವಿಚಾರ. ಸೊ ಇದನ್ನ ಮಾಡಿದಾಗ ಸಾವು ನೋವುಗಳನ್ನ ತಡಿಬೋದು. ಅದನ್ನ ಬಿಟ್ಟು ಇನ್ ಯಾವ್ದೇ do not practices ಮಾಡಿದಾಗ ಸಾವು ನೋವುಗಳು ಹೆಚ್ಚಾಗತ್ತೆ. ಸೊ ಈ ಮಾಹಿತಿ ರೈತರಿಗೆ ತಿಳಿದಿರ್ಬೇಕು, ತಿಳ್ಕೊಂಡು ಅವರು ಹೋಗ್ಬೇಕು. ಈಗ ಇದೇ ರೈತರು ಗದ್ದೆಗಳಿಗೆ ಹೋಗ್ಬೋದು. ಹಾವುಗಳು ಬಂದಾಗ ನಾವು ಹಾವುಗಳು ಬರ್ದೇ ಇರುವಂತ ರೀತಿ ಅಲ್ಲ, ಹಾವುಗಳು ಕಚ್ಚದೇ ಇರೋ ರೀತಿ ನಾವು ಯಾವ ರೀತಿ ನಮ್ಮನ್ನ ಉಳಿಸ್ಕೊಬೋದು ಅಂದ್ರೆ, ಒಂದು ಫಸ್ಟ್ ಹಾವುಗಳನ್ನ ನೋಡಿದಾಗ ಅಲ್ಲಿಂದ ದೂರ ಸರಿದ್ಬಿಡಿ. ಹಾವನ್ನ ನಿಂತು ನಾನು ಹಿಡಿಸ್ತೀನಿ ಅಥವಾ ನಾನೇ ಹಿಡಿತೀನಿ, ಅದನ್ನ ಓಡಿಸ್ತೀನಿ, ಇದೆಲ್ಲ ಪ್ರಯೋಗ ಯಾವತ್ತೂ ಮಾಡಬಾರ್ದು. ಹಾವಿಂದ ಯಾವತ್ತೂ ದೂರ ಇರಬೇಕು. ಎರಡನೇದು, ಹಾವುಗಳಿಗೆ ಕಿವಿ ಕೇಳಿಸೋದಿಲ್ಲ, ಕಣ್ಗಳು ಹತ್ರ ದೃಷ್ಟಿ ಇರುವಂತ ಜೀವಿಗಳು. ಅದರಿಂದ ನಾವು ಯಾವತ್ತೂ ಒಂದು ಕಡ್ಡಿ, ಈಗ ಎಲ್ಲೋ ನಾವು ಕ್ಲೀನ್ ಮಾಡಕ್ ಹೋಗ್ತೀನಿ, ಇಲ್ಲ ಸುಮಾರು ದಿವಸ ಏನೋ ಒಂದು ವಸ್ತು ಇಟ್ಬಿಟ್ಟಿದೀನಿ, ಅದನ್ನ ಈಗ ತೆಗಿಯಕ್ ಹೋಗ್ತಾ ಇದ್ದೀನಿ ಅಂದಾಗ ಅದನ್ನ ಕಡ್ಡಿಯಿಂದ ಒಂದ್ಸತಿ ಚೆಕ್ ಮಾಡುವಂಥದ್ದು ಇಲ್ಲ ಶಬ್ದ ಮಾಡುವಂಥದ್ದು ಮಾಡ್ಬೇಕು. ಆಮೇಲೆ ಯಾವ್ದೇ ಎಕ್ವಿಪ್ಮೆಂಟ್ ರೈತರು ಯೂಸ್ ಮಾಡುವಂಥದ್ದು ಒಂದ್ ಕಡೆ ರೂಮಲ್ಲಿ ಜೋಡಿಸ್ಬೇಕು. ಅದನ್ನ ಎಲ್ಲೇ ಒಂದ್ ಕಡೆ ಗುಡ್ಡೆ ಹಾಕಿ ಮತ್ತೆ ಎತ್ತುವಂತ ಕೆಲಸ ಮಾಡಬಾರ್ದು. ಅದ್ರ ಮೇಲೆ ಟಾರ್ಚಸ್ ಯೂಸ್ ಮಾಡಬೇಕು. ಸುಮಾರು ಜನ ಏನ್ ಮಾಡ್ತಾರೆ, ನಮ್ದೇ ತೋಟ ನಮ್ದೇ ಮನೆ ಅನ್ಕೊಂಡು ನೈಟ್ ಹೊತ್ತು ಸಹ ಆರಾಮಾಗಿ ಓಡಾಡ್ತಾರೆ. ಬಟ್ ಅಂತ ಟೈಮ್ಗಳಲ್ಲೇ ಹಾವು ಕಡಿತ ಆಗಿರೋದು ಅಂತ ರಿಪೋರ್ಟ್ ಹೇಳುತ್ತೆ. ಅದರಿಂದ ಮನೆ ನಾವು ಓಡಾಡುವಂತ ಜಾಗಗಳಲ್ಲಿ ಲೈಟ್ ಇರಬೇಕು ಅಥವಾ ನಾವು ಟಾರ್ಚ್ ಯೂಸ್ ಮಾಡಿರ್ಬೇಕು. ಅದಾದ್ಮೇಲೆ ಮನೆ ಅಕ್ಕಪಕ್ಕ ಬಂದ್ಬಿಟ್ಟು ಕಸಗಳಿರ್ಬಾರ್ದು, ಇಲಿಗಳಿರ್ಬಾರ್ದು, ಅದನ್ನ ನಾವು ಕ್ಲೀನ್ ಆಗಿ ಇಟ್ಕೊಬೇಕು. ಆವಾಗ ಹಾವುಗಳು ಬರಲ್ಲ. ಆಮೇಲೆ ನಾವು ನಡೆಯುವಂತ ದಾರಿ ಏನಿರತ್ತೆ ಅದನ್ನ ಶುದ್ಧವಾಗಿ ದಾರಿ ಮಾಡ್ಕೊಬೇಕು. ನಾವು ಇರೋ ದಾರಿನೇ ಬಳಕೆ ಮಾಡುವಂಥದ್ದಲ್ಲ, ಗಿಡಗಳಿಲ್ದೆ ಕಲ್ಗಳಿಲ್ದೆ ಅದನ್ನ ಶುದ್ಧವಾಗಿ ಕಣ್ಣು ಕಾಣೋ ತರ ದಾರಿಗಳಲ್ಲಿ ಓಡಾಡ್ಬೇಕಾಗತ್ತೆ. ಆಮೇಲೆ ಶೂಸ್ ಯೂಸ್ ಮಾಡ್ಬೇಕು. ಸುಮಾರು ರೈತರು ಪ್ರಾಬ್ಲಮ್ ಆಗೋದೇ ಇಲ್ಲಿ, ಯಾರು ಫೀಲ್ಡ್ ಅಲ್ಲಿ ಶೂಸ್ ಯೂಸ್ ಮಾಡಲ್ಲ. ಆ ಮಾಡದೇ ಇರೋದ್ರಿಂದ ಆಗ್ತಾವೆ. ಅಟ್ಲೀಸ್ಟ್ ಕೆಲಸ ಮಾಡೋ ಟೈಮಲ್ಲಾದ್ರೂ ಬೂಟ್ಗಳು ಇದರಲ್ಲಿ ಶೂಸ್ ಯೂಸ್ ಮಾಡ್ಬೇಕು. ಮತ್ತೆ ಹೊರಗಡೆ ನೆಲದಲ್ಲಿ ಮಲಗಬಾರ್ದು, ಯಾಕಂದ್ರೆ ಹಾವುಗಳು ನೆಲದಲ್ಲಿ ಬಂದು ಕಚ್ಚುವಂತ ಜಾಸ್ತಿ ಇರತ್ತೆ. ಹಂಗ್ ಮಲಗೋದಾದ್ರೂ ಸಹ ಸೊಳ್ಳೆ ಬರ್ತಿ ಏನಿರತ್ತೆ ಅದು ನೆಟ್ ಏನ್ ಹೇಳ್ತೀವಿ ಅದನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಕೊಂಡು ಮಲಗ್ಬೇಕು ಅವ್ರು. ಇಲ್ಲ ಅಂದ್ರೆ ಮಂಚದ ಮೇಲೆ ಮಲಗ್ಬೇಕು. ಇದು ಹಾವು ಕಡಿತಕ್ಕೆ ಪ್ರಿಕಾಷನರಿ ಮೆಜರ್ಸ್ ನಾವು ತಗೊಳ್ಳೋಣ.
ನಾವು ಮಾಡ್ಕೋಬೇಕು, ನಾವು ಮಾಡ್ಕೋಬೇಕು.
ಆಮೇಲೆ ಹಾವಿಂದ ಉಪಯೋಗಗಳು ಇದೆ ನಮ್ಗೆ. ಈಗ ರೈತರು ಬೆಳೆಸುವಂತ ಏನು ಇದಿದೆ, ಕ್ರಾಪ್ಸ್ ಇದಾವೆ, ಅದು ಇಲಿಗಳೇ ಬಂದ್ಬಿಟ್ಟು ಕದ್ಬಿಡ್ತಾ ಇದಾವೆ ಅಲ್ವಾ?
ಹೌದು.
ಸೊ ಈಗ ರೈತರು ಗದ್ದೆಗಳಿಂದ ನಮ್ಮ ಗೋಡೌನ್ಗೆ ಬಂದು, ಗೋಡೌನ್ ಇಂದ ಅಂಗಡಿಗಳಿಗೆ ಬಂದು, ಅಂಗಡಿಯಿಂದ ನಮ್ಮ ತಟ್ಟೆಗೆ ಬೀಳೋ ಅಷ್ಟರಲ್ಲಿ ಸುಮಾರು ಊಟ ಇಲ್ಲೇ ಹೋಗ್ಬಿಡ್ತಾ ಇದ್ದಾವೆ. ಎಷ್ಟೋ ಜನ ನಮ್ಮ ಭಾರತದಲ್ಲಿ ಇವತ್ತು ಒಂದೊತ್ತು ಊಟ ತಿಂದು ಮಲಗುವಂತ ಭಾರತೀಯರು ಇವತ್ತು ನಮ್ಮ ದೇಶದಲ್ಲಿ ಇದ್ದಾರೆ. ಬಟ್ ಇಷ್ಟೊಂದು ವಿಚಾರಗಳು ನಡೀತಿದ್ರು ಇದನ್ನ ಕಂಟ್ರೋಲ್ ಮಾಡ್ತಿರೋದು ನಮ್ಮ ಹಾವುಗಳೇನೆ. ಅದೇ ರೀತಿ ಮೆಡಿಕಲ್ ಯೂಸಸ್, ಹಾವು ಕಡಿತಕ್ಕೆ ಹಾವಿನ ಮದ್ದು ಏನ್ ಕೊಡ್ತಾರೆ ಅದು ಹಾವಿನ ವಿಷದಿಂದಾನೇ ರೆಡಿ ಮಾಡ್ಕೊಡೋದು. ಮತ್ತೆ ಹಾರ್ಟ್ ಪ್ರಾಬ್ಲಮ್ಗಳಿಗೆ, ಸುಮಾರು ಮನುಷ್ಯನಿಗೆ ಬೇಕಾಗಿರುವಂತ ಕಾಯಿಲೆಗಳಿಗೆ ಹಾವಿನ ವಿಷಯಿಂದಾನೇ ರೆಡಿ ಮಾಡ್ತಿದ್ದಾರೆ. ಆಮೇಲೆ ಇಕಾಲಜಿಕಲ್ ಮೇಂಟೆನೆನ್ಸ್, ಫುಡ್ ಚೈನ್ ಅಂತ ಹೇಳ್ತೀವಿ. ಸೊ ಅದು ಏನು ಆಹಾರ ಸಲಪರ ಇದಂತ ಚೈನ್ ಅಂತ ಇರುತ್ತೆ, ಅದನ್ನ ಮೇಂಟೈನ್ ಮಾಡ್ತವೆ. ಆಮೇಲೆ ಮೈನ್ ಕ್ರಾಪ್ ಡ್ಯಾಮೇಜ್, ಅದಾದ್ಮೇಲೆ ಇಕಾಲಜಿಕಲ್ ಬ್ಯಾಲೆನ್ಸ್, ನಮ್ದೇನ್ ಇಕೋಸಿಸ್ಟಮ್ ಅಂತ ಇರುತ್ತೆ ಅದನ್ನ ಮೇಂಟೈನ್ ಮಾಡುವಂಥದ್ದು ಹಾವುಗಳೇ. ಸೊ ಇದರಲ್ಲಿ ಹಾವಿನ ಜಾತಿಗಳಿದಾವೆ. ಈ ನಾಲ್ಕು ಭಾರತದ ದೊಡ್ಡ ನಾಲ್ಕು ಹಾವುಗಳು ಅಂತ ಹೇಳ್ತೀವಿ. ಇದು ಗಾತ್ರದಲ್ಲಿ ದೊಡ್ಡದಲ್ಲ, ಅದರ ಅಥವಾ ವಿಷದಲ್ಲೂ ದೊಡ್ಡದಲ್ಲ. ಮನುಷ್ಯರ ಅಕ್ಕಪಕ್ಕ ತುಂಬಾ ಸಾಮಾನ್ಯವಾಗಿ ಸಿಗುವಂತ ಹಾವುಗಳಾಗಿರುತ್ತೆ. ಸೊ ಅದರಲ್ಲಿ ಒಂದು ನಾಗರಾವು, ಎರಡನೇದು ಕಟ್ಲಾವು, ಮೂರನೇದು ಕೊಳಕ ಮಂಡಲ ಮತ್ತೆ ಗರಗಸ ಮಂಡಲ ಅಂತ. ಸೊ ಇದ್ರಲ್ಲಿ ಇದನ್ನ ಸುಮಾರು ಜನ ಹೆಬ್ಬಾವು ಅಂತ ತಿಳ್ಕೊಂಡ್ಬಿಡ್ತಾರೆ, ಬಟ್ ಅದ್ರ ಮೇಲೆ ಡೈಮಂಡ್ ಶೇಪ್ ಇರುತ್ತೆ ಅದು ಇದು. ಮತ್ತೆ ನೀವು ಕೆಳಗಡೆ ಏನೇನ್ ನೋಡ್ತಾ ಇದ್ದೀರೋ ಇದೆಲ್ಲ ವಿಷರಹಿತ ಹಾವುಗಳು. ಸೊ ಈ ರೀತಿ ಇರುವಂತದ್ದು ಇದೇ. ಈಗ ಏನ್ ನಿಮಗೆ ತಿಳಿಸ್ಕೊಟ್ಟಿದೀವಿ ಮಾಹಿತಿ, ನಿಮ್ಮ ಹಳ್ಳಿಗಳಿಗೆ ನಿಮ್ಮ ಗ್ರಾಮಗಳಿಗೆ ಬೇಕು ಅಂದಾಗ ನಮ್ಮ ನಂಬರ್ ಕೊಟ್ಟಿರ್ತೀವಿ. ಅದು ಕರೆ ಮಾಡಿದಾಗ ನಾವು ಬಂದು ಉಚಿತವಾಗಿ ಅಲ್ಲಿ ಕಾರ್ಯಕ್ರಮಗಳನ್ನ ನಿಮ್ಮ ಹಳ್ಳಿಗಳು, ಪಂಚಾಯತ್ಗಳಲ್ಲಿ, ಶಾಲೆಗಳಲ್ಲಿ ಮಾಡಿಕೊಡ್ತೀವಿ. ಇದು ನಮ್ಮ ವೈಲ್ಡ್ ವರ್ಲ್ಡ್ ಕಾನ್ಸರ್ವೇಷನ್ ಟ್ರಸ್ಟ್ ಕಡೆಯಿಂದ ನಾವು ಕರ್ನಾಟಕ ಪೂರ್ತಿ ಮಾಡ್ತಿರುವಂತ ಪ್ರಾಜೆಕ್ಟ್ ಉರಗ ಅನ್ನೋ ಒಂದು ಕಾರ್ಯಕ್ರಮ.
ಓಕೆ ಗುರು, ಸರಿ ಇವರೇ, ಆಕ್ಚುಲಿ ನಿಮ್ಮಲ್ಲಿ ನಿಮಗೆ thanks ಹೇಳ.
ಸರ್, ಎಲ್ಲಾದ್ರು ನಮ್ಮ ಮನೆಗಳ ಹತ್ರ ಹಾವಿದ್ರೆ.